ರೆಕಾರ್ಡ್ ಆಗಿರೋದು. ಇಲ್ಲ ಇಲ್ಲ ಇಲ್ಲ, ನಾನು ಸರ್ ಪೂರ್ತಿ ಕೇಳಿಸ್ಕೋಬೇಕು ಸರ್ ನೀವು.
ಆಯ್ತರಿ.
ನಾನು I am just reading from the proceedings.
ರಾಜ್ಯಪಾಲರು ಮೊನ್ನೆ ಭಾಷಣ ಮಾಡಿದಾಗ ನೀವೆಲ್ಲ ಘೋಷಣೆಗಳು ಮಾಡಿದ್ರಿ.
I am reading from the official proceedings. ಇನ್ನೊಂದು ಸೆಂಟೆನ್ಸ್ ಓದ್ಬಿಡ್ತೀನಿ, ಕೂತ್ಕೊಳ್ಳಿ.
ಹೇಳಿ ಹೇಳಿ ಹೇಳ್ರಿ.
ಈಗ ಎಲ್ಲ ಮಾನ್ಯ ವಿರೋಧ ಪಕ್ಷದ ಸದಸ್ಯರುಗಳು ಎದ್ದು ನಿಂತು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಿದ್ದರು. ಆಗ ಶ್ರೀ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕರು, ಶ್ರೀ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕರು, ಮಾನ್ಯ ರಾಜ್ಯಪಾಲರೇ, ನಿಮ್ಮ ಬಗ್ಗೆ ನಮಗೆ ಅಪಾರ ಗೌರವವಿದೆ, ಇದು ಭ್ರಷ್ಟ ಸರ್ಕಾರ, ದಯಮಾಡಿ ಓದಬೇಡಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅದು next sentence, next act, His Excellency the governor then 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 ಅಂದ್ರೆ ಏನು? ಸಿದ್ದರಾಮಯ್ಯನವರು ಮಾತಾಡಿದ್ಮೇಲೆ then I will place it on the table, I will lay it on the table of the house, it may be taken as read. ಇದು ಅರ್ಥ ಆಯ್ತು ಸ್ವಾಮಿ?
ಅಲ್ಲಿ ಕೇಳಿ, ನಾನು ಹೇಳಿದ್ದು ಸರ್ಕಾರಕ್ಕೆ, ರಾಜ್ಯಪಾಲರಿಗಲ್ಲ. ರಾಜ್ಯಪಾಲರಿಗಲ್ಲ, ಸರ್ಕಾರಕ್ಕೆ ಹೇಳಿದ್ದು.
ನೀವು ಓದ್ಬೇಡಿ ರಾಜ್ಯಪಾಲರು, ಭ್ರಷ್ಟ ಸರ್ಕಾರ ಓದ್ಬೇಡಿ ಅಂತ
ಕೇಳ್ರಿ.
गली गली में शोर है, कांग्रेस वाला चोर है।
ಹೇಳಿರೋದು.
ಸರ್ಕಾರ ಏನ್ ಭಾಷಣ ಓದ್ತಾ ಇರ್ಲಿಲ್ಲ,
ನೋ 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 ನೋ, ರಾಜ್ಯಪಾಲರು ಭಾಷಣ ಓದ್ತಾ ಇದ್ರು, ನೀವು ಓದೋದು ಸರಿ ಇಲ್ಲ, ಸರ್ಕಾರ ಮಾಡಿಲ್ಲ ಅದನ್ನ, ಸರ್ಕಾರ ಭ್ರಷ್ಟ ಸರ್ಕಾರ, ಅಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳೋದು ಸತ್ಯ.
ಓದಬೇಡಿ ಅಂದ್ರೆ ಇನ್ಯಾರ್ಗ
ಸರ್, ಅದೇ ಸಂದರ್ಭದಲ್ಲಿ ಸರ್, ಆ ಸಂದರ್ಭ ಮಾನ್ಯ ಅಶೋಕ್ ಅವರೇ, ಸುರೇಶ್ ಕುಮಾರ್ ಅವರೇ, 2010
ನಾನು ರಾಜ್ಯಪಾಲರ ಭಾಷಣ ನಿಲ್ಸಿ ಹೋಗಿ ಅಂತ ಹೇಳಿಲ್ಲ.
ಸರ್? ನಾನು ನೋಡಿ ಸರ್, ಇದು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನೋಡಿ.
ಮಾನ್ಯ ಸ್ಪೀಕರ್ ಅವರೇ, ಸುರೇಶ್ ಕುಮಾರ್ ಅವರೇ,
ಇನ್ನೊಂದ್ಸಲ ದಯವಿಟ್ಟು ದಯವಿಟ್ಟು ರಿಪ್ಲೈ. ಮಾನ್ಯ ರಾಜ್ಯಪಾಲರೇ, ನಿಮ್ಮ ಬಗ್ಗೆ ನಮಗೆ ಅಪಾರವಾದ ಗೌರವವಿದೆ, ಇದು ಭ್ರಷ್ಟ ಸರ್ಕಾರ, ದಯವಿಟ್ಟು ಓದಬೇಡಿ. ಅರ್ಥ ಏನು?
ಮಾನ್ಯ ಸರ್, ಸರ್
ಅದನ್ನ ಈ ಸರ್ಕಾರ
ಅದಾದ ತಕ್ಷಣ
ಸುರೇಶ್ ಕುಮಾರ್ ಅವರೇ, ಸರ್, ಅವಾಗ
ಭ್ರಷ್ಟ ಸರ್ಕಾರ, ನಿಮ್ಮ ಸರ್ಕಾರ ಇದೆಯಲ್ಲ ಅದು ಭ್ರಷ್ಟ ಸರ್ಕಾರ, ಅದರಿಂದ ಅದನ್ನ ಹೇಳ್ಬೇಡಿ ಅಂತ ಹೇಳಿದ್ದು.
ಸರ್, ಸರ್ ಸುರೇಶ್ ಅವರೇ,
ಅಲ್ಲ ಅಲ್ಲ ಅಲ್ಲ, ಆಮೇಲೆ ಆಮೇಲೆ
ಅದನ್ನ ಹೇಳ್ಬೇಡಿ, ಒಳ್ಳೆ ಸರ್ಕಾರ ಅಂತ ಹೇಳ್ಬೇಡಿ,
ಸುರೇಶ್ ಅವರೇ, ಆ ಸನ್ನಿವೇಶ ಏನ್ ಗೊತ್ತಾ?
ಆಮೇಲೆ
ಆ ಸನ್ನಿವೇಶ ಅವತ್ತು ಹೇಗಿತ್ತು ಗೊತ್ತಾ ನಿಮ್ಗೆ ಸರ್?
ಅದನ್ನ ಭ್ರಷ್ಟ ಸರ್ಕಾರ ಅಂತ ಹೇಳಿ ಅಂತ ಹೇಳಿದ್ದು ನಾನು.
ಅವತ್ ಸರ್,
ಅಲ್ಲ
ಇಲ್ಲ ಸರ್, ನಾವ್
ಸರ್
ಇದು ಸರ್
ಹೇಳ್ಬೋದಲ್ಲ,
ಸಿಎಂ ಸರ್, ಸರ್,
ಮುಖ್ಯಮಂತ್ರಿಗಳೇ,
25 ಲಕ್ಷ ನಿಮ್ಮ ಒಬ್ಬ DC, exercise DC ತಗೊಂಡವನಲ್ಲ, ತುಂಬಾ ಭ್ರಷ್ಟ ಸರ್ಕಾರ ನಾವು
ಅವತ್ತಿನ ಸನ್ನಿವೇಶ sir, ಒಂದ್ ನಿಮಿಷ, ಅವತ್ತಿನ ಸನ್ನಿವೇಶ ಹೇಳ್ತೇನೆ ಸುರೇಶ್ ಅವರೇ, ಭ್ರಷ್ಟ ಸರ್ಕಾರ ಅಂತ ಹೇಳಿದಾಗ ಅವತ್ತು Suresh Kumar ಅವರೇ, ಸುರೇಶ್ ಕುಮಾರ್ ಅವರೇ, ಸ್ವಲ್ಪ ಕೇಳಿ
Obliging Such a obliging governor, such a obliging governor. ಸಿದ್ದರಾಮಯ್ಯನವರು ಇದು ದಯವಿಟ್ಟು ಓದಬೇಡಿ ಅಂದ ತಕ್ಷಣ ಅವರು
ಸರ್.
ಇಲ್ಲಿ ಸುರೇಶ್ Suresh ಕೇಳಿಯಪ್ಪ, Suresh Kumar
then I will place it on the table. I will lay it on the table of the house.
Sir, ಅವತ್ತಿನ
It may be
ಅದ್ನೇ
ಸನ್ನಿವೇಶ Sir,
taken as read.
ಎಷ್ಟು ಸಾರಿ ಹೇಳ್ತೀರ್ರಿ?
ಸರ್,
ಹೇಳ ಆಯ್ತಲ್ಲ. ನಾನು ಹೇಳದ್ದು ಮಾನ್ಯ ಸಭಾಧ್ಯಕ್ಷರೇ, ನೀವು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದಂಥದ್ದು ಅದು. ಏ ಕೇಳಪ್ಪ, ನೀವು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ ಹೌದು ರೀ. ರಾಜ್ಯಪಾಲರ ಕೈಲಿ ನೀವು ಭಾಷಣ ಮಾಡಿಸಿದಿರಲ್ಲ, ಅದು ಸತ್ಯಕ್ಕೆ ದೂರವಾದದ್ದು. ಇದು ಭ್ರಷ್ಟ ಸರ್ಕಾರ, ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರ,
ಇವತ್ತು ನೀವು ಮಾಡ್ಸೋದು, ಇವತ್ತು ನೀವು ಮಾಡ್ಸೋದು, ಇವತ್ತು ನೀವು ಮಾಡ್ಸೋದೇನು? ಇವತ್ತು ನೀವು
ಸರ್, ಅವತ್ತು
ಅದನ್ನು ಓದಬೇಡಿ ಅಂತ ಹೇಳ್ದೆ.
ಮಾಡ್ಸೋದೇನು?
ಸ್ಪೀಕರ್ ಸರ್,
ಹಾಗಂತೇಳಿ ಭಾಷಣ ಮಾಡಬೇಡಿ ಅಂತ ಹೇಳಲಿಲ್ಲ ನಾನು, ಅದನ್ನು ಓದಬೇಡಿ ಅಂತ ಹೇಳ್ದೆ.
ಸುಳ್ಳೆ. ಈಗ ಮೊನ್ನೆ ಮಾಡಕ್
ಸುರೇಶ್ ಕುಮಾರ್ ಅವರೇ, ಅವತ್ತು ಸಿಎಂ ಅವರು ಭಾಷಣ ಮಾಡಿದಾಗ ವಿರೋಧ ಪಕ್ಷ ನಾಯಕರೇ, ವಿರೋಧ ಪಕ್ಷ ನಾಯಕರ ನಿಮಿಷ.
ರಾಜ್ಯಪಾಲರಿಗೆ ಮೊನ್ನೆ ಕೊಟ್ಟಿದಾರ, ಓದ್ಬೇಕಾಗಿತ್ತ?